ಹಿಂದೂ ಧರ್ಮದಲ್ಲಿ ಪೂಜೆ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ದೀಪಗಳನ್ನು ಬೆಳಗಿಸುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಪೂಜೆ ಅಥವಾ ಶುಭ ಕಾರ್ಯಕ್ರಮಗಳ ಸಮಯದಲ್ಲಿ ದೀಪವನ್ನು ಬೆಳಗಿಸುವುದು ಬಹಳ ಮುಖ್ಯವಾದ ಕೆಲಸವೆಂದು ಪರಿಗಣಿಸಲಾಗಿದೆ. ಋಗ್ವೇದ ಕಾಲದಿಂದ ಕಲಿಯುಗದವರೆಗೆ ದೀಪಗಳನ್ನು ಹಚ್ಚುವ ಸಂಪ್ರದಾಯ ನಡೆದುಕೊಂಡು ಬಂದಿದೆ. ವೇದಗಳಲ್ಲಿ ಅಗ್ನಿಯನ್ನು ಕಣ್ಣಿಗೆ ಕಾಣುವ ದೇವ ಎಂದು ಪರಿಗಣಿಸಲಾಗುತ್ತದೆ. ಪೂಜೆಯ ಸಮಯದಲ್ಲಿ ದೀಪದ ಬೆಳಕು ಕತ್ತಲೆಯನ್ನು ಹೋಗಲಾಡಿಸುತ್ತದೆ ಎಂಬ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ದೀಪದಲ್ಲಿನ ಅಗ್ನಿಯು ಅಜ್ಞಾನದ ಸಂಕೇತವಾಗಿದೆ. ಹಾಗೆಯೇ ಜ್ಞಾನದ ಬೆಳಕು ಮನಸ್ಸಿನಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸುತ್ತದೆ. ದೀಪದ ಬೆಳಕು ದೇವರ ಬೆಳಕನ್ನು ಸಂಕೇತಿಸುತ್ತದೆ. ಇದು ದೇವರ ಅಸ್ತಿತ್ವ ಮತ್ತು ಆತನ ಶಕ್ತಿಯನ್ನು ಸ್ಮರಿಸುತ್ತದೆ. ಪೂಜೆಯ ಸಮಯದಲ್ಲಿ ದೀಪವನ್ನು ಬೆಳಗಿಸುವುದರಿಂದ ಪರಿಸರದಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗುವುದು. ಇದು ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ. ದೀಪಗಳನ್ನು ಬೆಳಗಿಸುವುದು ದೇವರನ್ನು ಮೆಚ್ಚಿಸಲು ಉತ್ತಮ ಮಾರ್ಗವಾಗಿದೆ. ದೀಪದ ಬೆಳಕು ದೇವರನ್ನು ಆಕರ್ಷಿಸುತ್ತದೆ ಎನ್ನುವ ನಂಬಿಕೆ ಇದೆ. ದೀಪವನ್ನು ಹಚ್ಚುವುದು ಮಂಗಳಕರ ಸಂಕೇತ. ಇದು ಹೊಸ ಆರಂಭ ಮತ್ತು ಉಜ್ವಲ ಭವಿಷ್ಯವನ್ನು ಸೂಚಿಸುತ್ತದೆ. ದೀಪ ಬೆಳಗುವುದರ ಧಾರ್ಮಿಕ ಮಹತ್ವನ ತಿಳಿಯೋಣ. ದೀಪವು ಬೆಳಕು ಮತ್ತು ಜ್ಞಾನದ ಸಂಕೇತ. ಧರ್ಮಗ್ರಂಥಗಳಲ್ಲಿ ದೀಪವು ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ ಮತ್ತು ಜೀವನದಿಂದ ಬಡತನವನ್ನು ತೆಗೆದುಹಾಕುತ್ತದೆ ಎಂದು ಪರಿಗಣಿಸಲಾಗಿದೆ. ದೀಪ ಬೆಳಗಿದಾಗ ಅಜ್ಞಾನವೆಂಬ ಕತ್ತಲು ಕಳೆದು ಜೀವನದಲ್ಲಿ ಜ್ಞಾನದ ಬೆಳಕು ಹರಡುತ್ತದೆ. ಪ್ರತಿನಿತ್ಯ ಪೂಜೆಯ ಸಮಯದಲ್ಲಿ ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವುದು ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇದಲ್ಲದೆ ನಿತ್ಯವೂ ದೀಪಗಳನ್ನು ಬೆಳಗುವ ಮನೆಗಳಲ್ಲಿ ಲಕ್ಷ್ಮೀ ದೇವಿಯು ಶಾಶ್ವತವಾಗಿ ನೆಲೆಸುತ್ತಾಳೆ. ತುಪ್ಪವನ್ನು ಪಂಚಾಮೃತವೆಂದು ಪರಿಗಣಿಸಲಾಗುತ್ತದೆ. ಯಾವುದೇ ಸಾತ್ವಿಕ ಪೂಜೆಯ ಸಂಪೂರ್ಣ ಫಲಿತಾಂಶವನ್ನು ಪಡೆಯಲು ತುಪ್ಪದ ದೀಪವನ್ನು ಬಳಸಲಾಗುತ್ತದೆ ಮತ್ತು ಎಲ್ಲ ರೀತಿಯ ಇಷ್ಟಾರ್ಥಗಳನ್ನು ಸಾಧಿಸಲಾಗುತ್ತದೆ. ತಾಮಸಿಕ ಅಂದರೆ ತಾಂತ್ರಿಕ ಪೂಜೆಯ ಯಶಸ್ಸಿಗೆ ಎಣ್ಣೆ ದೀಪವನ್ನು ಬಳಸಲಾಗುತ್ತದೆ. ವಿವಿಧ ಧರ್ಮಗಳಲ್ಲಿ ದೀಪದ ಮಹತ್ವವೇನು ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಬಹುತೇಕ ಎಲ್ಲಾ ಪೂಜೆಗಳಲ್ಲಿ ದೀಪಗಳನ್ನು ಬೆಳಗಿಸಲಾಗುತ್ತದೆ. ದೀಪವನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಬೌದ್ಧ ಧರ್ಮದಲ್ಲಿ ದೀಪಗಳನ್ನು ಬೆಳಗಿಸುವುದು ಬೌದ್ಧ ಧರ್ಮದಲ್ಲಿಯೂ ಪ್ರಚಲಿತವಾಗಿದೆ. ಇದನ್ನು ಬುದ್ಧನ ಜ್ಞಾನದ ಸಂಕೇತವೆಂದು ಪರಿಗಣಿಸಲಾಗಿದೆ. ಸಿಖ್ ಧರ್ಮ ಜ್ಞಾನ ಮತ್ತು ಸತ್ಯದ ಸಂಕೇತವಾಗಿರುವ ಗುರುದ್ವಾರದಲ್ಲಿ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಮಣ್ಣಿನ ದೀಪದ ಮಹತ್ವನ ತಿಳಿಯೋಣ. ಐದು ಅಂಶಗಳಿಂದ ಮಣ್ಣಿನ ದೀಪವನ್ನು ತಯಾರಿಸಲಾಗುತ್ತದೆ. ವಾಸ್ತವವಾಗಿ ದೀಪವನ್ನು ತಯಾರಿಸಲು ಜೇಡಿ ಮಣ್ಣನ್ನು ನೀರಿನಲ್ಲಿ ಕರಗಿಸಿ ತಯಾರಿಸಲಾಗುತ್ತದೆ.
ಇದು ಭೂಮಿಯ ಅಂಶ ಮತ್ತು ನೀರಿನ ಅಂಶವನ್ನು ಸಂಕೇತಿಸುತ್ತದೆ. ನಂತರ ಈ ದೀಪವನ್ನು ಧೂಳು ಮತ್ತು ಗಾಳಿಯಿಂದ ಒಣಗಿಸಲಾಗುತ್ತದೆ. ಅದು ಆಕಾಶ ಮತ್ತು ಗಾಳಿಯ ಅಂಶವನ್ನು ಸೂಚಿಸುತ್ತದೆ. ಮತ್ತು ಅಂತಿಮವಾಗಿ ಈ ದೀಪವನ್ನು ಬೆಂಕಿಯಲ್ಲಿ ಬಿಸಿ ಮಾಡುವ ಮೂಲಕ ತಯಾರಿಸಲಾಗುತ್ತದೆ. ಈ ವಿಧದ ದೀಪದ ತಯಾರಿಕೆಯು ಎಲ್ಲ ಐದು ಅಂಶಗಳನ್ನು ಒಳಗೊಂಡಿದೆ. ದೀಪವು ಧಾರ್ಮಿಕವಾಗಿ ಸಾಕಷ್ಟು ಮಹತ್ವವನ್ನು ಹೊಂದಿರುವ ವಸ್ತುವಾಗಿದೆ. ದೀಪವನ್ನು ಪೂಜೆಯಲ್ಲಿ ಬೆಳಗುವುದರಿಂದ ನಾವು ದೈವಿಕ ಶಕ್ತಿಯ ಅನುಭವವನ್ನು ಪಡೆದುಕೊಳ್ಳಬಹುದು. ಅದರಲ್ಲೂ ನೀವು ಮಣ್ಣಿನ ದೀಪವನ್ನು ಬೆಳಗುವುದು ತುಂಬಾನೇ ಉತ್ತಮ. ಹಿಟ್ಟಿನ ದೀಪ ಹಚ್ಚುವ ವಿಧಾನ. ಹಿಂದೂ ನಂಬಿಕೆಗಳ ಪ್ರಕಾರ ಹಿಟ್ಟಿನಿಂದ ಮಾಡಿದ ದೀಪವನ್ನು ಬೆಳಗಿಸುವುದು ತುಂಬಾನೇ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಯಾವುದೇ ಆಸೆಗಳನ್ನು ಪೂರೈಸಿಕೊಳ್ಳಲು ನೀವು ಬಯಸಿದರೆ ಇದಕ್ಕಾಗಿ ನೀವು ಪೂಜೆಯ ಸಮಯದಲ್ಲಿ ಗೋಧಿ ಹಿಟ್ಟಿನ ದೀಪವನ್ನು ಹಚ್ಚಿಡಬೇಕು. ಇದಕ್ಕಾಗಿ ಹಿಟ್ಟಿನ ದೀಪವನ್ನು ಹನ್ನೊಂದು ದಿನಗಳವರೆಗೆ ಕಡಿಮೆ ಸಂಖ್ಯೆಯಿಂದ ಹೆಚ್ಚಿನ ಸಂಖ್ಯೆಯವರೆಗೆ ಹಚ್ಚಿಕೊಂಡು ಬರಬೇಕು. ಉದಾಹರಣೆಗೆ ಮೊದಲ ದಿನ ಒಂದು, ಎರಡನೇ ದಿನ ಎರಡು, ಹೀಗೆ ಹನ್ನೊಂದು ದಿನಗಳವರೆಗೆ ದೀಪವನ್ನು ಬೆಳಗಿಸಬೇಕು. ಇದರ ನಂತರ ಅವರೋಹಣ ಕ್ರಮದಲ್ಲಿ ದೀಪಗಳನ್ನು ಬೆಳಗಿಸಲು ಪ್ರಾರಂಭಿಸಿ. ಅಂದರೆ ಹನ್ನೊಂದು ದಿನಗಳು ಕಳೆದ ನಂತರ ಹತ್ತು, ಒಂಬತ್ತು, ಎಂಟು ಹೀಗೆ ದೀಪವನ್ನು ಬೆಳಗಿಸಿ ಕೊನೆಗೆ ಒಂದು ದೀಪಕ್ಕೆ ಬಂದಾಗ ದೀಪವನ್ನು ಬೆಳಗುವುದನ್ನ ನಿಲ್ಲಿಸಬೇಕು. ಗೋಧಿ ಹಿಟ್ಟಿನ ದೀಪ ಮಾಡುವ ವಿಧಾನ. ಹಿಟ್ಟಿನ ದೀಪಗಳು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಗಳಲ್ಲೂ ದೊರೆಯುತ್ತದೆ. ಮಾರುಕಟ್ಟೆಯಿಂದ ತಂದು ಬೆಳಗುವುದಕ್ಕಿಂತ ನೀವೇ ಸ್ವತಃ ಮಾಡಿದರೆ ಹೆಚ್ಚು ಫಲ ಎನ್ನಬಹುದು. ಇದಕ್ಕಾಗಿ ನೀವು ಒಂದಿಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಬೆರೆಸಿ ಹಿಟ್ಟನ್ನು ಚೆನ್ನಾಗಿ ನಾದಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಕೈಯಲ್ಲೇ ದೀಪದ ಆಕಾರವನ್ನು ಮಾಡಿ. ಇದರ ಬಳಿಕ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿಡಬೇಕು. ನಿತ್ಯವೂ ಈ ದೀಪವನ್ನು ಹಚ್ಚುವುದರಿಂದ ತಾಯಿ ಅನ್ನಪೂರ್ಣೆಯ ಆಶೀರ್ವಾದ ಸಿಗುತ್ತದೆ ಮತ್ತು ಭಕ್ತರು ಸದಾ ಧನಧಾನ್ಯದಿಂದ ಇರುತ್ತಾರೆ. ಇಷ್ಟಾರ್ಥಗಳು ಈಡೇರಿದ ನಂತರ ಹೀಗೆ ಮಾಡಬೇಕು. ಈ ಪರಿಹಾರವನ್ನು ಮಾಡಿದ ನಂತರ ನಿಮ್ಮ ಬಯಕೆಯು ಈಡೇರಿದರೆ ನಂತರ ನೀವು ಎಲ್ಲಾ ದೀಪಗಳನ್ನು ಸಂಗ್ರಹಿಸಿ ದೇವಸ್ಥಾನಕ್ಕೆ ಹೋಗಿ ಅವುಗಳನ್ನು ಬೆಳಗಿಸಬಹುದು. ಪರಿಹಾರವು ಪೂರ್ಣಗೊಳ್ಳುವ ಮೊದಲು ನಿಮ್ಮ ಆಸೆಯು ಪೂರ್ಣಗೊಂಡರೆ ಅಂತಹ ಪರಿಸ್ಥಿತಿಯಲ್ಲಿ ದೀಪ ಬೆಳಗುವುದನ್ನು ಅರ್ಧಕ್ಕೆ ಬಿಡಬೇಡಿ, ಅದನ್ನು ಪೂರ್ಣಗೊಳಿಸಿ. ಹಿಟ್ಟಿನ ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗುತ್ತದೆ. ಈ ಕಾರಣದಿಂದಾಗಿ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಅಷ್ಟೇ ಅಲ್ಲ, ಹಿಟ್ಟಿನ ದೀಪವನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ಬೆಳಗಿಸಿದರೆ ಸಾಲ, ಆರ್ಥಿಕ ಮುಗ್ಗಟ್ಟು, ಗೃಹ ಕಲಹದಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು.
ಅಪ್ಪಿತಪ್ಪಿಯೂ ಈ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಬಾರದು. ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಾವು ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡಬಾರದು. ಈ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿ ಇಡುವುದು ನಿಷೇಧಿತವಾಗಿದೆ. ಮನೆಯ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡುವುದರಿಂದ ಸಮಸ್ಯೆಗಳನ್ನು ಅಥವಾ ತೊಂದರೆಗಳನ್ನು ನಾವೇ ಸ್ವತಃ ಮೈಮೇಲೆ ಎಳೆದುಕೊಳ್ಳುತ್ತಿದ್ದೇವೆ ಎಂದರ್ಥ. ಇದಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಕಾರಣವೇನೆಂದರೆ ಮನೆಯ ದಕ್ಷಿಣ ದಿಕ್ಕನ್ನು ಯಜಮಾನನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಈ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡುವುದು ನಿಷೇಧ. ಮನೆಯ ದಕ್ಷಿಣ ದಿಕ್ಕಿನಲ್ಲಿ ನೀವು ದೀಪವನ್ನು ಹಚ್ಚಿಡುವುದರಿಂದ ಸಾಕಷ್ಟು ಸಮಸ್ಯೆಗಳಿಗೆ ಗುರಿಯಾಗುತ್ತೀರಿ. ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳು ಬಂದೊದಗುತ್ತವೆ. ಯಾವುದೇ ಕಾರಣಕ್ಕೂ ನೀವು ಮನೆಯ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಬೇಡಿ.